ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಸಮಾಜ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಸಮಾಜ ಒಂದಾಗಿರೋದಕ್ಕೆ congress ಸರ್ಕಾರಕ್ಕೂ ಸಮಾಧಾನ ಇಲ್ಲ, ಈ ರಾಜ್ಯದ ಮುಸಲ್ಮಾನರಿಗೂ ಸಮಾಧಾನ ಇಲ್ಲ. ಗಣೇಶೋತ್ಸವಗಳನ್ನು ಮಾಡಬೇಕೋ ಬೇಡೋ congress ಸರ್ಕಾರ ಹೇಳ್ಬಿಡ್ಲಿ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋರ್ಗೇನೆ ಬೆಂಬಲವನ್ನು ರಾಜ್ಯ ಸರ್ಕಾರ ಕೊಡ್ತಿರೋದ್ರಿಂದ ಭಾರತ್ ಮಾತಾ ಕಿ ಜೈ ಘೋಷಣೆ ಮಾಡಬೇಕೋ ಬೇಡೋ ಸ್ಪಷ್ಟ ಮಾಡಿಬಿಡ್ಲಿ. ಮಸೀದಿ ಮುಂದೆ ಯಾವ ಕಾರಣಕ್ಕೂ ಕೂಡ ಗಣಪತಿ ಮೆರವಣಿಗೆ ತಗೊಂಡೋಗಕ್ಕೆ ಅವಕಾಶ ಕೊಡಲ್ಲ ಅಂತ ಬೇಕಾದ್ರೆ ರಾಜ್ಯ ಸರ್ಕಾರ ಹೇಳಿಬಿಡ್ಲಿ. ಯಾವುದೇ ಕಾರಣಕ್ಕೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಇಡೀ ರಾಜ್ಯದ ಹಳ್ಳಿ ಹಳ್ಳಿಗಳಲ್ಲಿ ಪ್ರತಿ ಗಣಪತಿ ಹತ್ರನೂ ಕೂಡ ಇದೇ ರೀತಿ ಯುವಕರು ಹಿಂದುತ್ವದ ಬಗ್ಗೆ ಜಾಗೃತಿ ಆಗಿದ್ದಾರೆ. ಹಾಗಾಗಿ ಹಿಂದುತ್ವದ ಬಗ್ಗೆ ಜಾಗೃತಿ ಆಗಿರೋದ್ರಿಂದ ನಾನಾಗಲಿ ಬಸವನಗೌಡ ಪಾಟೀಲ್ ಆಗಲಿ ನಾವು ಇಲ್ಲಿ ಬಂದಿದ್ದೇವೆ. ಇಡೀ ರಾಜ್ಯದಲ್ಲಿ ಹಿಂದುತ್ವದ ಪರವಾಗಿ ನಾವು ನಿಲ್ತೇವೆ. ಎಲ್ಲಿ ತನಕ ಈ ಮುಸಲ್ಮಾನರ ಬೆಂಬಲಿತ congress ಸರ್ಕಾರ ಕರ್ನಾಟಕ ರಾಜ್ಯದಿಂದ ಹೋಗಲ್ಲ, ಅಲ್ಲಿ ತನಕನೂ ಕೂಡ ಹಿಂದುತ್ವದ ಪರವಾಗಿ ನಮ್ಮ ಹೋರಾಟ ಇರುತ್ತೆ.
Thank you sir.
ST ಮೀಸಲಾತಿ ಬಗ್ಗೆ ಇವ್ರ ಮೊಸಳೆ ಕಣ್ಣೀರು ಸುರಿಸ್ತಾ ಇದ್ದಾರೆ. ಬಹಳ ಹಿಂದೆನೆ ಬೀದರ್, ಗುಲ್ಬರ್ಗ, ಯಾದಗಿರಿ ಭಾಗದ್ದು ST ಆಗಬೇಕು ಅಂತ ರಾಜ್ಯ ಸರ್ಕಾರದಿಂದ ಹೋಗಿತ್ತು ಕೇಂದ್ರಕ್ಕೆ. ಈಗ ಕ್ಲಾರಿಫಿಕೇಶನ್ ಬಂದಿದೆ. ನಾನೇ ಏನೋ ಮಾಡಿದೀವಿ, congress ಸರ್ಕಾರವೇನೋ ಮಾಡುತ್ತೆ ಅಂತ ನಾಟಕ ಮಾಡೋಕ್ಕೆ ನಿನ್ನೆ ಮೀಟಿಂಗ್ ಮಾಡಿದ್ರು. ಅವ್ರಿಗೆ ಅರ್ಥ ಆಯ್ತು ಇದು ನಮ್ಮ ಚೀಮಾರಿ ಆಗ್ತಾರೆ ಅಂತ, ಅದಕ್ಕೋಸ್ಕರ ಅದು ಮುಂದಾಕಿದ್ದಾರೆ.
ಅಲ್ಲ ಸರ್, ಹಿಂದೂ ಪರ ಕಾರ್ಯಕರ್ತರದ್ದು FIR ದಾಖಲಾದ್ರು ಸಹ bjp ನಾಯಕರು ಮಾತಾಡ್ತಾ ಇಲ್ಲ, ಅದು ಏನು?
ನಮಗೆ bjp ನಾಯಕರಿಗೆ ಕೇಳಿ, ಯಾಕೆ FIR ನಾಯಕರನ್ನ ಹಾಕಿರ್ಬೇಕಾರೆ, ಹಿಂದೂ ಪರ ಹಾಕಿರ್ಬೇಕಾರೆ ಯಾಕೆ ಮಾತಾಡ್ತೀರ ಅಂತ ಅವ್ರಿಗೆ ಕೇಳಿ. ನಮಗೆ ಕೇಳ್ರೆ ನಾವೆಲ್ಲ ಕಡೆ ತುಂಬ ಸ್ಪಷ್ಟವಾಗಿ ಹಿಂದೂ ಕಾರ್ಯಕರ್ತರಿಗೆ FIR ಹಾಕಿರೋದನ್ನ ವಿರೋಧ ಮಾಡಿದ್ದೇವೆ. ಎರಡನೇದು, ಎಲ್ಲೆಲ್ಲಿ ಮುಸಲ್ಮಾನ್ ಮೆರವಣಿಗೆಗಳಲ್ಲಿ DJನ ಹತ್ತಾರು DJ ಬೆಳೆಸ್ತಾರೆ. ನಾನೇ SP ಮಾತಾಡಿದ್ದೀನಿ ಸರ್, ಅವ್ರ ನಾವು FIR ಹಾಕ್ತೀವಿ ಅಂತ ಹೇಳಿದ್ದಾರೆ.